ನಮಸ್ಕಾರ. NUDI BELAGU. Abhinava Gavisiddeshwara Swamiji Gavimath ಕೊಪ್ಪಳರವರ ಲೇಖನ ನಮಗೆ ಬಡತನ ಯಾಕೆ ಬಂತು? ನಮ್ಮ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಕಲಿಸುವುದು ಶ್ರೀಮಂತರಾಗುವುದು ಹೇಗೆ ಎಂದು. ಆದರೆ ಹನ್ನೆರಡನೇ ಶತಮಾನದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಎಂಬ ಶರಣೆ ಇದ್ದಳು. ಆಕೆಯ ಅರ್ಥಶಾಸ್ತ್ರ ಬಹಳ ವಿಶಿಷ್ಟವಾದದ್ದು. ಆಕೆ ಶ್ರೀಮಂತ ಹೇಗೆ ಆಗಬೇಕು ಅನ್ನೋದನ್ನು ಆಮೇಲೆ ನೋಡುವಿರಂತೆ, ಬಡತನ ಯಾಕೆ ಬಂತು ಅನ್ನೋದನ್ನು ಮೊದಲು ತಿಳಿದುಕೊಳ್ಳಿ ಅಂತಾಳೆ. ಆಕೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಓದಲಿಲ್ಲ. ಶಾಲೆಯನ್ನೇ ಕಲಿಯದ ಆಯ್ದಕ್ಕಿ ಲಕ್ಕಮ್ಮ ಮನುಷ್ಯನಿಗೆ ಯಾಕೆ ಬಡತನ ಬಂತು ಅಂದರೆ ಬರೇ ದುಡ್ಡಿದ್ದವರಷ್ಟೇ ಶ್ರೀಮಂತರು ಎಂದು ತಪ್ಪು ತಿಳಿದುಕೊಂಡದ್ದಕ್ಕೆ ಮತ್ತು ಈ ಜಗತ್ತೇ ಒಂದು ಸಂಪತ್ತು ಎಂದು ಅರಿತುಕೊಳ್ಳದ್ದಕ್ಕೆ ಎಂದು ಹೇಳುತ್ತಾಳೆ. ಮನ ಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮೀತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನಕ್ಕರ ಎಂದು ಹೇಳಿದಳು. ಮನುಷ್ಯ ತನ್ನ ದೃಷ್ಟಿಕೋನ ಬದಲಿಸಿಕೊಂಡರೆ ಶ್ರೀಮಂತ ಆಗ್ತಾನೆ. ಶ್ರೀಮಂತ ಆಗೋದಕ್ಕೆ ಹಣ ಬೇಕಿಲ್ಲ, ನಾವು ಅನ್ಕೋಬೇಕು. ಆದರೆ ನಮಗೆ ಅಂದ್ಕೊಳ್ಳೋದಕ್ಕೆ ಗೊತ್ತಿಲ್ಲ. ಒಂದು ತಿಪ್ಪೆ ಇತ್ತು. ಅಲ್ಲಿಗೆ ಒಂದು ಕೋಳಿ ಬಂದು ತಿಪ್ಪೆ ಕೆದಕ್ತಾ ಇತ್ತು. ಹಾಗೆ ಕೆದಕುವಾಗ ಅದರೊಳಗಡೆ ಒಂದು ಬಂಗಾರದ ಉಂಗುರ ಬಂತು. ಅದನ್ನು ಬದಿಗೆ ಸರಿಸಿದ ಕೋಳಿ ತನ್ನ ಹುಡುಕಾಟ ಮುಂದುವರಿಸಿತು. ಅದನ್ನು ಒಬ್ಬ ಮನುಷ್ಯ ನೋಡಿ, ಏ ಅದು ಬಂಗಾರದ ಉಂಗುರ ಎಂದ. ಅದಕ್ಕೆ ಕೋಳಿ, ಅದು ನಿಮ್ಮಂಥ ಹುಚ್ಚರಿಗಷ್ಟೇ, ನಮ್ಮಂಥ ಬುದ್ಧಿವಂತರಿಗಲ್ಲ ಅಂತು. ನೋಡು, ಯಾವುದು ಬಂಗಾರ ಅಂತ ನೀನು ಅಂದುಕೊಂಡಿದ್ದೀಯಲ್ಲ, ಸ್ವಲ್ಪ ವಿಚಾರ ಮಾಡು. ಯಾವುದು ಅಣ್ಣ ತಮ್ಮಂದಿರನ್ನ ದೂರ ಮಾಡಿತು, ಯಾವುದು ಸ್ನೇಹಿತರಿಂದ ದೂರ ಮಾಡಿತು, ಯಾವುದು ಕೋರ್ಟು ಕಚೇರಿಗೆ ಅಲಿಯುವಂತೆ ಮಾಡಿತು, ಯಾವುದು ಸಾಮ್ರಾಜ್ಯಗಳನ್ನೇ ಉರುಳಿಸುವಂತೆ ಮಾಡಿತು.
ಯಾವುದು ಹೆಣಗಳ ರಾಶಿಯನ್ನೇ ಹಾಕುವಂತೆ ಮಾಡಿತೋ ಅದೇ ಬಂಗಾರ ಸಂಪತ್ತೋ ಅಥವಾ ಈ ತಿಪ್ಪೆ ಕೆದಕುವಾಗ ಸಿಕ್ಕಿದ ಜೋಳದ ಕಾಳು ಸಂಪತ್ತೋ ಅಂತ ನೀನೇ ಹೇಳು ಮನುಷ್ಯನೇ ಎಂದಿತು ಆ ಕೋಳಿ. ಯಾವುದು ಸಂಪತ್ತು ಅನ್ನೋದು ಕೋಳಿಗೆ ತಿಳಿದಿತ್ತು, ಆದರೆ ಮನುಷ್ಯನಿಗೆ ತಿಳಿಯಲಿಲ್ಲ. ಉಣ್ಣುವ ಅನ್ನ, ನೀರು, ಮಣ್ಣು, ಒಳ್ಳೆಯ ಮಾತು ಸಂಪತ್ತು. ಇವು ಇಲ್ಲದೇ ಇದ್ದರೆ ಮನುಷ್ಯ ಭೂಮಿಯ ಮೇಲೆ ಬದುಕಲು ಆಗುತ್ತಿರಲಿಲ್ಲ. ಮನುಷ್ಯ ಚಿನ್ನ ಇಲ್ಲದಿದ್ದರೆ ಬದುಕುತ್ತಾನೆ, ಆದರೆ ಅನ್ನ ಇಲ್ಲದಿದ್ದರೆ ಬದುಕೋಲ್ಲ. ಮನುಷ್ಯನ ಪ್ರಾಣ ಹೋಗುವಾಗ ಒಂದು ಗುಟುಕು ನೀರು ಹಾಕು ಅಂತಾರೆಯೇ ವಿನಃ ಬಂಗಾರ ಹಾಕು ಅನ್ನೋದಿಲ್ಲ. ಮನುಷ್ಯ ಜೀವಮಾನದಲ್ಲಿ ಗಳಿಸಿದ ಸಂಪತ್ತು ಒಂದು ಗುಟುಕು ನೀರಿಗೆ ಸಮ ಅಲ್ಲ. ಮಣ್ಣು ಸಂಪತ್ತು. ನಾವು ತಿನ್ನುವ ಅನ್ನ, ಧರಿಸುವ ಬಂಗಾರ ಎಲ್ಲವೂ ಬಂದಿದ್ದು ಮಣ್ಣಿನಿಂದ. ಇದು ಗೊತ್ತಾಗಬೇಕು ಮನುಷ್ಯನಿಗೆ. ನಿಸರ್ಗ ಕೂಡ ಸಂಪತ್ತು. ಮಾತು ಮನುಷ್ಯನನ್ನ ಬದುಕಿಸುತ್ತದೆ, ಅದಕ್ಕೆ ಅದೂ ಸಂಪತ್ತು. ಸಂತರು ಅಭಂಗಗಳನ್ನು ಬರೆದರು, ಕಲ್ಯಾಣದ ಶರಣರು ವಚನಗಳನ್ನು ಬರೆದರು. ಅದು ಸಂಪತ್ತು. ಸಂಪತ್ತಿನ ಬಗ್ಗೆ ನಮ್ಮ ದೃಷ್ಟಿಕೋನ ಬದಲಾಗಬೇಕು. ನಮಸ್ಕಾರ, ಧನ್ಯವಾದಗಳು.